ಎಲ್ಲ ಬರ್ತಾರೆ ಅಲ್ಲಿಂದ ಕೈಯೇ ಬರ್ತದೆ.
ಮಾರ್ಕೆಟಲ್ಲಿ ಶ್ರೀಮತಿ ವಿಜಯಲಕ್ಷ್ಮಿ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದಾಗಿಂದ ಈ ದಲ್ಲಾಳಿಗಳಿಗೆ ಆಗ್ತಾಯಿಲ್ಲ. ಯಾಕಂದರೆ ಅವರು ಇವರು ಹಳೆಯದು ಟ್ಯಾಕ್ಸು ಅದು ಇದು ಕಟ್ಟಬೇಕು ಅಂತ ಅದೆಲ್ಲ ಕೇಳಿದ್ದಕ್ಕೆ, ಮತ್ತು ಅವರು ಇದೇ ಕಾರಣಕ್ಕೆ ಇವಾಗ ನೋಡು, ಶನಿವಾರ ಕೊಲ್ತೋಗಿರುತ್ತೆ, ತರಕಾರಿ ತರ್ತಾರೆ, ಕೊಲ್ತೋಗಿರ್ತದೆ, ಅದೆಲ್ಲ ಶನಿವಾರನೂ ಮಾರ್ಕೆಟ್ ಇಡಬೇಕು ಅನ್ನೋ ಒಂದು ಇರೋದು ಕರೆಕ್ಟಾಗಿ ರೈತರ ಬಗ್ಗೆ ಅರಿವಿರೋದ್ರಿಂದ ಅಮ್ಮ ಇವರಿಗೆಲ್ಲ ಆದಷ್ಟು ಈ ಥರ ಮಾಡಬೇಕು ಅಂತ ಕಂಡೀಷನ್ ಮಾಡಿದ್ದಕ್ಕೆ ಆ ಅಮ್ಮನ ಮೇಲೆ ಇಲ್ಲ ಸಲ್ಲದ ಎಲ್ಲ ಆರೋಪಗಳು ಮಾಡಿ ಆ ಅಮ್ಮನ ಎತ್ತಂಗಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಲಂಚ ತೊಗೊಳ್ತಾರೆ, ಅದು ತೊಗೊಳ್ತಾರೆ, ಇದು ತೊಗೊಳ್ತಾರೆ ಅಂತ ಸುಮ್ಮ ಸುಮ್ಮನೆ ಆ ಅಮ್ಮನ ಮೇಲೆ ಗೂಬೆ ಕೂರಿಸಿ ಇವರು ಏನು ಇಲ್ಲ ಆ ಥರ ಏನೋ ತಪ್ಪು ಮಾಡಿದರೆ ಅವ್ರು ಪ್ರೂಫ್ ಮಾಡಲಿ, ಇಲ್ಲದೇ ಇರೋದೆಲ್ಲ ಮಾಡಿ ಒಂದು ದಲಿತ ಮಹಿಳೆ ಮೇಲೆ ದೌರ್ಜನ್ಯವಾಗಿ ಈ ಥರ ಮಾಡ್ತಾ ಇದ್ರೆ ಇದು ನ್ಯಾಯಸಮ್ಮತವಲ್ಲ. ಅವ್ರು ಏನೇ ಇದ್ರೂ ಏನು ಅವ್ರು ಏನು ಇವತ್ತು ರೈತರಿಗೋಸ್ಕರ ಏನು ಮಾಡ್ತಾ ಇದ್ದಾರೋ ಅವ್ರು ನಮ್ಗೆ ರೈತರಿಗೆ ಕರೆಕ್ಟಾಗಿದೆ, ನಮಗೆಲ್ಲ ಕರೆಕ್ಟಾಗಿದೆ. ನೀವು ಇವತ್ತು ಎಲ್ಲದರಲ್ಲೂ ನೀವು ಬೆಳೆದವನಿಗೆ ಏನೂ ಇಲ್ಲ, ಕಷ್ಟಪಟ್ಟು ವರ್ಷ ಎಲ್ಲ ಬೆಳೆದವನಿಗೆ ಏನೂ ಇಲ್ಲ. ನೀವು ಕೂತ್ಕೊಂಡು ಕಮಿಷನ್ ಹೊಡ್ಕೊಂಡು ಇದು ಹೊಡ್ಕೊಂಡು ಎಲ್ಲ ಹೊಡ್ಕೊಂಡು ಹೋಗೋರಿಗೆ ನಿಮಗೆ ಇದು ನಿಮಗೆ ಅದೆಲ್ಲ ಸಿಗ್ತಾ ಇಲ್ಲ ಅಮ್ಮ ಬಂದ ಮೇಲೆ ಅಂತ ಹೇಳ್ಬಿಟ್ಟು ಇಲ್ಲದೇ ಇರೋದೆಲ್ಲ ನೀವು ಇವತ್ತು ಅಮ್ಮನ ಮೇಲೆ ಒಂಥರ ಕೆಟ್ಟದಾಗಿ ನೀವು ಹೇಳ್ತಾ ಇದ್ದೀರಾ. ಇದೆಲ್ಲ ಚೆನ್ನಾಗಿರಲ್ಲ. ದಯವಿಟ್ಟು ಇನ್ನು ಮುಂದೆ ಇದೇ ಥರ ಆದರೆ ಮುಂದೆ ನಾವು ಎಲ್ಲ ಇಡೀ ಡಿಸ್ಟಿಕಲ್ಲಿ ನಾವು ಹೋರಾಟ ಮಾಡಬೇಕಾಗ್ತದೆ. ದಯವಿಟ್ಟು ಇದಕ್ಕೆ ಆಸ್ಪದ ಕೊಡೋಕೆ ಹೋಗಬೇಡಿ. ಇದಲ್ಲ, ಇವರು ಪುಟ್ಟರಾಜು, ಇವರು ಸತೀಶ್ ಏನಿದ್ದಾರೆ ಅಂದರೆ ಇವ್ರ ಬಗ್ಗೆ ಎಲ್ಲರೂ ಪ್ರತಿಯೊಬ್ಬರೂ ಹೇಳ್ತಾ ಇದ್ದಾರೆ. ಮೊದಲು ನಮ್ಮ ಲಕ್ಷ್ಮೀನಾರಾಯಣ ಹೇಳ್ದಂಗೆ ಮೊದಲು ಮಾರ್ಕೆಟಲ್ಲಿ ಈ ಥರ ನಮಗೆ ಕಂಪ್ಲೇಂಟ್ ಬಂದಿದೆ, ನಾವು ಮಾಡಬೇಕು ಅಂತ ಇದ್ದೀವಿ. ಆದರೂ ಇವತ್ತು ಒಂದು ಒಳ್ಳೆ ಆಫೀಸರ್ ಬಂದು ಇದು ಎತ್ತ ಎತ್ತಾಕ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಇಡೀ ರೈತರು ಎಲ್ಲ ಸಂಘದವರು ಐ ಸಪೋರ್ಟಾಗಿ ನಿಂತ್ಕೊಂಡು ನಾವು ಇದೇ ಥರ ನಾವು ಹೋರಾಟ ಮಾಡ್ತೀವಿ. ಇದೇನಾದರೂ ಇದ್ದರೆ ನೀವು ಇಷ್ಟಿಗೆ ಬಿಟ್ಬಿಡ್ಬೇಕು, ಇಲ್ಲ ಆ ಎಮ್ಮನ ಮೇಲೆ ಏನಾದರೂ ಇಲ್ಲದೆ ಇರೋದು ತೊಂದರೆ ಮಾಡಿಕೊಟ್ರೆ ಮಾಡಿದ್ರೆ ಇನ್ನು ಮುಂದೆ ನಾವು ತುಂಬ ಉಗ್ರ
ನಾವು ಉಗ್ರ ಉಗ್ರ ಹೋರಾಟ
ಉಗ್ರ ಹೋರಾಟ ಮಾಡ್ತೀರಿ.
ಹೋರಾಟ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ನಮ್ಮ ಈ ಎಲ್ಲ ನಮ್ಮ ಮುಖಂಡರ ಸರ್ವಸಭೆ ಮುಖಾಂತರ ನಾನು ತಿಳಿಪಡಿಸ್ತಾ ಇದ್ದೀನಿ.
ಸರ್ವ ಸಂಘ ಒಕ್ಕೂಟ.
ದಯವಿಟ್ಟು ಇನ್ನು ಮುಂದೆ ಇವತ್ತಿಗೆ ಇದು ಕೊನೆ ಆಗಬೇಕು. ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ಅವ್ರನ್ನೂ ಆನೆಸ್ಟಾಗಿ ಒಂದು ಕೆಲಸ ಮಾಡೋಕ್ಕೆ ಬಿಡಿ. ಒಂದು ಆಫೀಸರು ಆನೆಸ್ಟಾಗಿ ಕೆಲಸ ಮಾಡಬೇಕು ಅಂದರೆ ಅವ್ರನ್ನ ನೀವು ತೊಂದರೆ ಕೊಟ್ಟು ನೀವೇ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ, ನೀವೇ ಲಂಚ ಕೊಡೋಕ್ಕೆ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ. ಏನು ಆನಕ್ ಆನೆಸ್ಟಾಗಿ ಅಧಿಕಾರಿಗಳಿದ್ರು ಅವ್ರಿಗೆ ಕೆಡಿಸೋದೇ ನೀವು, ದಲಾಳಿಗಳೇ ಕೆಡಿಸೋದು. ನಿಮ್ಗೆ ದುಡ್ಡು ಕೊಟ್ಟು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಆಸೆ ಹುಟ್ಟಿಸಿ ಇಲ್ಲದೆ ಇಲ್ಲ ಇಲ್ಲದೆ ಸಲ್ಲದ ಎಲ್ಲ ಆಸೆಗಳು ಹುಟ್ಟಿಸಿ ಅವ್ರನ್ನ ಹಾಳು ಮಾಡ್ತಾರೆ ಇರೋದು, ಆಫೀಸ್ಗಳನ್ನ ಹಾಳು ಮಾಡೋದೇ ನೀವು ದಲಾಳಿಗಳು. ನಿಮಗೇನು ಇವತ್ತು ಕಷ್ಟಪಟ್ಟರೆ ರೈತರಿಗೆ ಗೊತ್ತಾಗುತ್ತೆ, ಮಳೆ ಇಲ್ಲ, ಇಷ್ಟು ದಿವಸ ಮಳೆ ಇಲ್ಲ, ಇವಾಗ ಮಳೆ ಬಂತು ಎಲ್ಲ ಹೋಯ್ತು. ಏನೋ ಅವರು ಇವತ್ತು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಒಂದು ಇನ್ನೊಂದು ಇವತ್ತೊಂದು ಕೂಲಿ ಏನಿದೆ, ಒಂದು ಬೆಲೆ ಹಾಕ್ಬೇಕಂದ್ರೆ ಕೂಲಿಗೆ ಸಾಕಾಗಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ನೀವು ಮಾರ್ಕೆಟ್ಗೆ ಬಂದರೆ ನೀವು ಕಮಿಷನ್ ಹೊಡಿತೀರಾ, ಈ ಕಡೆ ಐದರಿಂದ ಹತ್ತು ಕೆ ಜಿ ಅದರಲ್ಲೂ ಲೆಸ್ ಮಾಡ್ತೀರಾ.
ತೂಕ ನೋಡಿದ್ರು
ಇಲ್ಲ ಶನಿವಾರ ಶನಿವಾರ ಮಾರ್ಕೆಟ್ ತೊಗೊಂಡು ಎಲ್ರಿ ಹೋಗ್ಬೇಕು ಅವರು, ಎಲ್ಲಿ ಹೋಗ್ಬೇಕು, ಮನೇಲಿ ಇಟ್ಕೋಬೇಕಾ? ಇವಾಗ ಬೆಳೆ ಬಂದ್ಬಿಟ್ಟಿರುತ್ತೆ, ಶನಿವಾರ ಏನು ಮಾಡೋದು? ಭಾನುವಾರ ಬಂದರೆ ಕೊಳ್ತೋಗಿರುತ್ತೆ, ನೀವು ಏನು ಮಾಡ್ತೀರಾ? ಅರ್ಧ ರೇಟ್ಗೂ ತೊಗೊಳಲ್ಲ ರೈತರು, ಹೋಯ್ತು ಮುಣ ಪಾಪ ಕೊಳೆದು ಬಿಸಾಯ್ತು ಅಂತ ಹೇಳ್ಬಿಟ್ಟು ಎತ್ತು ಬಿಸಾಕ್ತೀರಾ.
ಕೊಳ್ತಿರೋದು ಎತ್ತು ಬಿಸಾಕ್ತಾರೆ ಅಷ್ಟೇ. ಲೋ ಕ್ವಾಂಟಿಟಿ.
ಅದು ಅಲ್ಲಿ ಬಂದರೆ ಆರಿಸ್ತಾರೆ, ಏನೋ ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ. ಹಾಂ, ಇಷ್ಟೆಲ್ಲ ಮಾಡಿ ನೀವು ಇದು ಮಾಡ್ತಾ ಇರೋದು ಅದೆಲ್ಲ ಅವರು ನೀವು ಕೇಳಿದ್ದಕ್ಕೆ ಅವ್ರ ಮೇಲೆ ಇಲ್ಸಲ್ಲೇ ಎಲ್ಲ ರೋ ಆರೋಪಗಳನ್ನು ಮಾಡ್ತಾ ಇದ್ದೀರಾ. ಇದು ಚೆನ್ನಾಗಿರಲ್ಲ. ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಇಲ್ಲಿಗೆ ಸ್ಟಾಪ್ ಆದರೆ ಪರವಾಗಿಲ್ಲ, ಇಲ್ಲ ಅಂದರೆ ನಿಮ್ಮ Kolar A P M C market ಬಂದು ಇಡೀ ರೈತರು ಸಂಘಗಳೆಲ್ಲ ಸೇರಿ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಈ ಮಾ ಈ ಮಾಧ್ಯಮ ಮುಖಾಂತರ ನಾನು ತಿಳಿಯೋಕ್ಕೆ ಇಷ್ಟಪಡ್ತೀನಿ.
ಬಂದಾಗ ನಿಮಗೆ ಧಕ್ಕೆ ಆಗುತ್ತೆ. ಒಬ್ಬ ಆಫೀಸರು ಜಯಲಕ್ಷ್ಮಮ್ಮ ಅವರು, ಅರ್ಥ ಆಯ್ತಾ? ಅವರು ಸರ್ಕಾರಿ ಹುದ್ದೆ, ಅವ್ರು ಹುದ್ದೆ ಹುದ್ದೆ ಮಾಡ್ತಾರೆ ಅವರು, ಅರ್ಥ ಆಯ್ತಾ? ಅವ್ರು ಏನೋ ಒಂದು ಹೇಳ್ತಾರೆ, ಶನಿವಾರ ಯಾಕೆ ನಿಲ್ಲಿಸ್ತೀರಿ ತರಕಾರಿ? ಶನಿವಾರ ಕಿತ್ತಿದ ತರಕಾರಿ ಭಾನುವಾರ ಹೋದರೆ ಅದು ರೇಟ್ ಇರಲ್ಲ, ಬಲ್ತಾಗಿರುತ್ತೆ. ಕೆಲವೆಲ್ಲ ತರಕಾರಿ ನಿಮಗೂ ಗೊತ್ತಿರೋದೆ, ಅವೆಲ್ಲ ಬಲ್ತೋಗುತ್ತೆ. ಅದನ್ನು ಶನಿವಾರ ನಾವು ಇಡ್ಲಿ ಇಡ್ಲಿ ಅವ್ರು ಹೇಳೋದು ಒಳ್ಳೇದೇ. ಅವ್ರು ಯಾವುದೋ ಕೆಲವು ಕಂಡೀಷನ್ಸ್ ಹೇಳಿದಾಗ ಇವರು ಅವ್ರ ಮೇಲೆ ಧುಮಕ್ಕಿ ಹಾಕೋದು, ಧಮಕಿ ಹಾಕೋದು ಇವೆಲ್ಲ ಬಿಡ್ರಿ ಸ್ವಾಮಿ. ನಾವಿಲ್ಲ ಅಂದರೆ, ರೈತರು ಇಲ್ಲ ಅಂದರೆ ನೀವಿಲ್ಲ, ಯಾರೋ ಆ ಸರ್ಕಾರಿ ಅಧಿಕಾರಿ ಕೂಡ ಇರಲ್ಲ. ನೀವು ಅಲ್ಲಿ ಮಂಡಿ ಇಟ್ಕೊಂಡು ಅಲ್ಲಿ ಏನು ಮಾಡ್ತೀರಿ? ಬೆಳೆದು ಎತ್ಕೊಂಬಂದು ಹಾಕ್ಕೊಳ್ತೀರಾ ನೀವು? ನಿಮ್ಮ ತೋಟದಲ್ಲಿ ಎತ್ಕೊಂಬಂದು ನೀವು ಮ ವ್ಯಾಪಾರ ಮಾಡೋಕ್ಕಾಗುತ್ತಾ? ದಯವಿಟ್ಟು ಈ ಒಂದು ಸಂಘಟನೆ ಮುಖಾಂತರ ನಾವೆಲ್ಲ ಸಂಘಟನೆಯವರು ಸೇರಿ ಅವ್ರಿಗೆ ಒಳ್ಳೆ ಮಾತು ಹೇಳ್ತಾ ಇದ್ದೀವಿ. ಯಾಕಂದರೆ ನಾವು ಕೆಟ್ಟ ಮಾತುಗಳು ಹೇಳ್ತಾ ಇಲ್ಲ. ನಾವು ಉಗ್ರವಾದದ ಹೋರಾಟ ಮಾಡಿದಾಗ ಅದು ಪ್ರತಿಫಲ ಅವ್ರಿಗೆ ಗೊತ್ತಿರುತ್ತೆ. ಹೋರಾಟ ಅಂದರೆ ಏನು ಅಂತ ಅವ್ರಿಗಿನ್ನೂ ಗೊತ್ತಿಲ್ಲ, ಅಲ್ಲಿ ಅರಿವು ಇಲ್ಲ ಅವ್ರಿಗೆ. ದಯವಿಟ್ಟು ಅವರು ಸರ್ಕಾರಿ ಅಧಿಕಾರಿನ ಯಾವುದೇ ರೀತಿಯಲ್ಲಿ ಅವ್ರಿಗೆ ತೊಂದರೆ ಕೊಡ್ತೀರಾ, ಅವ್ರಿಗೇನೋ ಈ ಪೇಪರ್ಗಳು ಹೇಳಿಕೆ ಕೊಟ್ಟಿದ್ದೀರಲ್ಲ, ಇದೆಲ್ಲ ಹಿಂದ್ ಹಿಂದಕ್ಕೆ ಪಡ್ಕೊಂಡು ದಯವಿಟ್ಟು ಅವ್ರಿಗೆ ಸಹಕಾರ ಮಾಡಿರಿ. ಅವರಿಂದ ನಿಮ್ಗೇನೋ ತೊಂದರೆ ಆದರೆ ಸಹಕಾರ ಮಾಡ್ಕೊಂಡು, ನಿಮ್ಮಿಂದ ಅವ್ರ ತೊಂದರೆ ಆಗಿದ್ರು ಇದು ಮಾಡ್ಕೊಳ್ಳಿ, ಅರ್ಥ ಆಯ್ತು? ರೈತರನ್ನ ಮಧ್ಯ ಇದು ಮಾಡ್ಕಿ ಬೀದಿಗೆ ಭಾಳ ಮಾಡಬೇಡ್ರಿ. ಇವಾಗಲೇ ರೈತರು ಸಾಯ್ತಾ ಇದ್ದಾರೆ. ಈಗ ಬೇರೆ ಅಂತ ಇಂಥ ರೈತರಾದರೆ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈಗ ನಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ, ನಮ್ಮ ಸ್ನೇಹಿತರದ್ದು ಒಂದು ಐವತ್ತು ಲಕ್ಷ ಬಾಳೆ ತೋಟ ಎಲ್ಲ ಅನಾನುಕೂಲ ಆಯಿತು ಅಕಾಲಿಕ ಮಳೆಯಲ್ಲಿ. ನಾವೇನು ಮಾಡೋಕ್ಕಾಗಲ್ಲ. ಯಾರೇ ಯಾರಾದರೂ ಬಂದು ನಮಗೇನು ಸಹಾಯ ಕೊಟ್ರಾ? ಏನು ಕೊಟ್ಟಿಲ್ಲ. ಆದರೆ ತಡ್ಕೊಳ್ಳೋ ಶಕ್ತಿ ದೇ ರೈತರಿಗಿದೆ.
ಮಾಡೋ ಶಕ್ತಿ ರೈತರಿಗಿದೆ, ಅಲ್ಲಿ ಹಾಳು ಮಾಡೋ ಶಕ್ತಿ ನಿಮಗಿಲ್ಲ. ನಾವೇನನ್ನು ರಚ್ಚು ಹೊಡೆದ್ರೆ ರಚ್ಚೆಗೆದ್ರೆ ದಯವಿಟ್ಟು ನೀವು ಅಲ್ಲಿ ಮಂಡಿಗಳು ಇಟ್ಕೊಂಡು ವ್ಯಾಪಾರ ಮಾಡೋಕ್ಕೆ ಆಗಲ್ಲ. ಈ ಒಂದು ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಮಾಧ್ಯಮದ ವಂದಿಸುತ್ತಾ ನಾನು ಈ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ಎ ಪಿ ಎಮ್ ಸಿ ಕಾರ್ಯದರ್ಶಿ ವಿಜಯಲಕ್ಷ್ಮಿ ಅಂತಕ್ಕಂಥವ್ರನ್ನ ಕೆಲ ತಾ ತರಕಾರಿ ಮಾಲೀಕರು ವಿರುದ್ಧ ಮಾಡಿ ತರಕಾರಿ ದಲ್ಲಾಳಿಗಳ ಆರೋಪಕ್ಕೆ ಇದು ಮಾಡಿದ್ದಾರೆ. ಅದೆಲ್ಲ ಸತ್ಯಕ್ಕೆ ದೂರ ಅಂತೇಳಿ ಮಾಧ್ಯಮಗಳು ಬರ್ತದೆ. ಜನ ನಾವು ಕೂಡ ಯೋಚನೆ ಮಾಡ್ತಾ ಇದೀವಿ ಅದು ತಪ್ಪಾಗಿದೆ ಅಂತ. ಯಾಕಂದರೆ ಒಂದು ಹೆಣ್ಮಗುಗೆ ಅನ್ಯಾಯ ಆದಾಗ ಯಾರು ಕೇಳೋರು ಕೇಳ್ತಾರೆ, ಅದ್ರ ಬಗ್ಗೆ ಅವ್ರನ್ನ ಕಾಲಿಡ್ದು ಎಳೆಯೋದೇನು ಅಷ್ಟೊಂದು ಒಳ್ಳೆಯದಲ್ಲ. ಅದರಿಂದ ಈ ಪೇಪರ್ಗಳೆಲ್ಲ ನೋಡಿ ನಮಗೆ ಬೇಜಾರಾಯಿತು. ಒಂದು ಕೌಂಟರ್ ಇದು ಮಾಡಬೇಕು, ಮಧ್ಯ ಪತ್ರಕರ್ತರ ಮಧ್ಯ ಮಾಧ್ಯಮದವ್ರನ್ನ ಕರೆದ್ಬಿಟ್ಟು ಒಂದು ಮೀಟಿಂಗ್ ಕರೆದು ಮಾಡೋಣ ಅಂತ ಹೇಳಿದ್ರೆ ದೊಡ್ಡ ದೊಡ್ಡವರೆಲ್ಲ ಕರೀತಾರೆ ಅಂತ ಅಣ್ಣವರೆಲ್ಲ ಬರ್ತಾರೆ ಅಂತ ಹೇಳಿದ್ರು ಅಂತ ತಿಳ್ಕೊಂಡು ನಾವು ಇಲ್ಲಿ ಬಂದ್ವಿ. ಈಗ ಇದು ನಿಜವಾಗ್ಲೂ ಆ ಅಮ್ಮನಿಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ಈ ಏನು ಹೇಳಿದ್ರೆ ಎ ಪಿ ಎಮ್ ಸಿ ಹಲವಾರು ಸುಧಾರಣಾ ಕ್ರಮ ಕೈಗೊಂಡು ವ್ಯವಸ್ಥೆ ಸರಿಸಲಾಗುತ್ತಿದೆ ಅಂತ ಹೇಳ್ತಾರೆ. ಇದನ್ನು ಸಹಿಸಿಕೊಳ್ಳಲಾದ ಕೆಲ ತರಕಾರಿ ದಲ್ಲಾಳಿಗಳು ವಿನಾಕಾರಣ ಆರೋಪ ಮಾಡ್ತಾರೆ. ಈ ಅಮ್ಮನ ಸ್ವಲ್ಪ ಕಂಡೀಷನ್ ಕೆಲಸ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಮ್ಮ ಅವರು ನೀತಿ ನಿಜಾತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ನಡೆಯೋ ಆಗುವಗಳ ಬಗ್ಗೆ ಖಂಡಿಸಿ ಈ ರೀತಿ ನಡಿಬೇಕಂತ ಹೇಳಿದ್ದಕ್ಕೆ ಆಯಮ್ಮನ ಮೇಲೆ ಇವರೆಲ್ಲ ಸೇರಿ ಗೂಬೆ ಕೂರಿಸ್ತಾ ಇದ್ದಾರೆ. ಆಯಮ್ಮ ನಮ್ಗೆ ಬೇಡ ಅಂತ. ಯಾಕಂದರೆ ಆಯಮ್ಮ ಒಬ್ಬ ದಲಿತ ಮಹಿಳೆ ಅಂತ, ಆಯಮ್ಮ ಒಬ್ಬ ದಲಿತ ಮಹಿಳೆ ಅಂತ ಹೇಳ್ಬಿಟ್ಟು ಸಹಿಸ್ಕೊಳ್ಳಾರ್ದೆ ಆಯಮ್ಮನ್ನ ಇದು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಅದನ್ನ ಇದನ್ನು ನಾವು ಇಲ್ಲಿ ಒಕ್ಕೂಟದಿಂದ ಎಲ್ಲರೂ ಖಂಡಿಸ್ತಾ ಇದ್ದೀವಿ. ಆಯಮ್ಮನ್ನ ಯಾವುದೇ ಕಾರಣಕ್ಕೂ ಆಯಮ್ಮ ಮೇಲೆ ಯಾವುದು ಆರೋಪಗಳಿಲ್ಲದೆ ಇದ್ರೂ ಕೂಡ ಈ ರೀತಿ ಕಾಲೆಳೆದು ಹೇಳ್ತಕ್ಕಂಥ ಕೆಲವರು ಅವ್ರ ಹೆಸರುಗಳು
ಸತೀಶ್
ಸತೀಶ್ ಮತ್ತೆ
ಪುಟ್ಟರಾಜು
ಇಲ್ಲಿ ಸೌಕತ್ ಎಂಬುವರ ಮಳಿಗೆ ಮಳಿಗೆಗೆ ಜಿ ಬಿ ಆರ್ ಮಂಡಿ ಮಾಲೀಕರಾದ ಸತೀಶ್ ಮತ್ತು ಪುಟ್ಟರಾಜ್ ಇವರು ಅತಿಕ್ರಮ ಪ್ರವೇಶ ಮಾಡಿ ವಾಸದಾರರಿಗೆ ವಂಚಿತ ವಂಚನೆ ಮಾಡ್ತಾ ಇದ್ದಾರೆ.
ಪುಟ್ಟರಾಜ್ ಅವರು
ಸತೀಶ್ ಅವರು ಸುಮಾರು ವರ್ಷಗಳಿಂದ ಕಾ ಬಾಕಿ ಉಳಿಸಿಕೊಂಡಿದ್ದ ಸೆಸ್ ಮೊತ್ತವನ್ನು ಪಾವತಿ ಮಾಡಲು ನೋಟಿಸ್ ನೀಡಿದ್ದಕ್ಕೇನೆ ಈ ಇಷ್ಟೆಲ್ಲ ಅವಾಂತರಗಳು ನಡೀತಾ ಇದೆ. ಸ್ಥಳದ ಕಟ್ಟೆ ಕಟ್ಟಿ ನನ್ನ ಸ್ಥಾನಕ್ಕೆ ಧಕ್ಕೆ ಉಂಟು ಮಾಡಿದ್ದಾರೆ ಅಂತ ಆಯಮ್ಮನು ಅಳದು ತೋರ್ಕೊಂಡಿದ್ದಾಳೆ. ಇದರಿಂದ ಇವರಿಬ್ಬರು ಇವರು ಏನು ಮಾಡಿದ್ದಾರೆ, ಇವ್ರ ಬಾಹರ ಜಾಸ್ತಿ ಇದೆ ಅಂತ ಗೊತ್ತಾಗ್ತಾ ಇದೆ. ಇದನ್ನು ತನಿಖೆ ಮಾಡಿದ್ರೇ ಗೊತ್ತಾಗೋದು. ಆದ್ದರಿಂದ ದಯವಿಟ್ಟು ಯಾವುದೇ ಕಾರಣಕ್ಕೂ ಆ ಯಮ್ಮನಿಗೆ ನಾವು ಅನ್ಯಾಯ ಬಿಡೋದಿಲ್ಲ, ನಾವು ಸಂಘಟನೆಯಿಂದ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಎರಡು ಮಾತುಗಳನ್ನು ಮಾತನಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದನೆ ಮಾಡ್ತೇನೆ.
ಅವರೆಲ್ಲ ಕೆಲವರೆಲ್ಲ ಸೇರಿ ಮಾಡ್ತಾಯಿದ್ರು, ಅದಕ್ಕೆ ನಾನು ವಿಷಯ ತಿಳ್ಕೊಳ್ಳೋಣ ಅಂತ ನಿಮಗೆ ಫೋನ್.
ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಎ ಪಿ ಎಮ್ ಸಿಯಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂತಹ ದಲಿತ ಮಹಿಳೆ, ದಲಿತ ಅಧಿಕಾರಿಯಾದಂತಹ ಶ್ರೀಮತಿ ವಿಜಯಲಕ್ಷ್ಮಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಸಲ್ಲಿಸ್ತಾ ಇದ್ದಾರೆ.
ಹೌದಾ? ಸರಿ ಸರಿ ಸರಿ, ಓಕೆ ಓಕೆ, ಆಮೇಲೆ ಮಾಡಿ
ವಿನಾಕಾರಣ ಅವರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ದಕ್ಷ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಶ್ರೀಮತಿ ವಿಜಯಲಕ್ಷ್ಮಿ ಅವರು ನಮ್ಮ ಸೋದರ ಸೋದರಿಯವರು, ನಮ್ಮ ದಲಿತರಿಗೆ ಸೇರಿರ್ತಕ್ಕಂಥವರು. ಯಾರೇ ಆಗಿದ್ದರೂ ಕೂಡ ನಾವು ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಮ್ಮ ಸಂವಿಧಾನ ಅಡಿಯಲ್ಲಿ ಕೊಟ್ಟಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಡಿಯಲ್ಲಿ ಕೊಟ್ಟಿದ್ದಾರೆ.
ಅಣ್ಣ. ಸರಿ ಅಣ್ಣ,
ಯಾರು ನಮ್ಮ ಸತೀಶ್ ಅವರು ಹಾಗೂ ಪುಟ್ಟರಾಜ್ ಅವರು ವಿನಾಕಾರಣ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ.
ಸತೀಶ್ ಪುಟ್ಟರಾಜ್ ಅವರು. ಹ್ಞೂ
ವಿಷಯ ಏನಂತ ಹೇಳಿದ್ರೆ, ಈಗಾಗಲೇ ಮಳೆ ಇಲ್ಲ, ಬೆಳೆ ಇಲ್ಲ, ರೈತರು ಕಷ್ಟಪಟ್ಟಿರ್ತಕ್ಕಂಥ ಬೆಳೆಗಳನ್ನು ನಾವು ದಾಸ್ತಾವೇಜಾಗಿ ಒಂದು ಮಾರುಕಟ್ಟೆಯಲ್ಲಿ ಮಾರುಕಟ್ಟೆಗೆ ನಾವು ರವಾನಿಸೋದು ನಮ್ಮದು ಕಾರ್ಯ ಆಗಿರ್ತದೆ.
ಹಾಂ, ಸರಿ ಅಣ್ಣ, ಓಕೆ ಓಕೆ.
ಆ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಈ ದಲ್ಲಾಳಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೂರು ಕೆ ಜಿ ಇರ್ತಕ್ಕಂತಹ ಒಂದು ತರಕಾರಿ ಆಗಿರಲಿ, ಯಾವುದೇ ಒಂದು ಹಣ್ಣು ಹಂಪಲ ಆಗಲಿ, ಹತ್ತರಿಂದ ಹದಿನೈದು ಕೆ ಜಿ ಲೆಸ್ ಮಾಡ್ತಾರೆ. ಲೆಸ್ ಮಾಡೋದಲ್ದಿರ ಮತ್ತೆ ಅದ್ರಲ್ಲಿ ಕಮಿಷನ್ ಕೂಡ ಸಹ ತಗೊಳ್ತಾರೆ. ಇದು ಯಾರು ಇದ್ರ ಬಗ್ಗೆ ಚಕಾರ ಅವಕಾರ ಇತ್ತಲ್ಲ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಮೇಡಮ್ ಅವರು ಈ ವಿಚಾರ ಕೇಳಿದ್ದಕ್ಕೆ, ನಿನಗೆ ಇಲ್ಲ ಸಲ್ಲದ ನೀನು ಅಲ್ಲಿ ಲಂಚ ತಗೊಳ್ತೀಯಾ, ಇಲ್ಲಿ ಇನ್ನೊಂದು ಮಾಡ್ತಾ ಇದೀಯ, ಇಲ್ಲ ಆಪಾದನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆಯಮ್ಮ ಮೇಲೇ ಗೂಬೆ ಕೂರಿಸ್ತಾ ಇದ್ದಾರೆ. ಪಾಪ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ರೈತರು ಕಷ್ಟಪಟ್ಟು ಬೆಳೆ ಮಾಡ್ತಾ ಇದ್ದಾರೆ, ಅವ್ರು ನಷ್ಟ ಆಗಬಾರ್ದು, ರೈತರಿದ್ರೇ ನೀವು, ರೈತರಿಲ್ಲ ಅಂತ ಹೇಳಿದ್ರೆ ಯಾರೂ ಇಲ್ಲ, ರೈತರಿದ್ರೇ ನಾವು, ಇಲ್ಲಾಂದರೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಆಯಮ್ಮ ಹೇಳಿದ್ರೆ ಕೂಡ ಆಯಮ್ಮನ ಮೇಲೆ ಇಲ್ಲ ಸಲ ಗೂಬೆ ಕೂರಿಸಿ ನೀನು ಕಮಿಷನ್ ತಗೊಳ್ತೀಯ, ನೀನು ಆರೋಪ ಮಾಡ್ತೀಯ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪ ಎಲ್ಲನೂ ಸತ್ಯಕ್ಕೆ ದೂರವಾದಂಥ ವಿಚಾರ. ಈಗಾಗಲೇ ಪತ್ರಿಕೆ ಮಾಧ್ಯಮಗಳೆಲ್ಲ ಪ್ರಕಟ ಆಗಿದೆ. ಯಾರು ಏನು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಅಧಿಕಾರಿಗಳು ಕರೆಕ್ಟ್ ಕೆಲಸ ಮಾಡೋರಿಗೆ ಎಲ್ಲಿ ಉಳುಗಾಲ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಮಾತಿದೆ. ಅದು ಎಲ್ಲ ಈಗ ಜನ ಈ ದಲ್ಲಾಳಿಗಳ ಮುಖಾಂತರ ನಿರೂಪಣೆ ಮಾಡ್ತಾ ಇದ್ದಾರೆ. ಇದೆಲ್ಲನೂ ದಯವಿಟ್ಟು ದಲ್ಲಾಳಿಗಳಾದಂಥ ಸತೀಶ್ ಮತ್ತು ಪುಟ್ಟರಾಜ್ ಅವರು ಏನಿದ್ದಾರೆ, ಇನ್ನೂ ಇತರೆ ಸಹಚರರು, ದಯವಿಟ್ಟು ಇಲ್ಲಿಗೆ ಆರೋಪಗಳು ಪ್ರತ್ಯಾರೋಪಗಳನ್ನ ನಿಲ್ಲಿಸಿದ್ರೆ ನಿಮಗೆ ತುಂಬ ಒಳ್ಳೆಯದು. ಇಲ್ಲ ಅಂತ ಹೇಳಿದರೆ ನಾವೆಲ್ಲ ಸರ್ವ ಸಂಘ ಒಕ್ಕೂಟಗಳಿಂದ ಎಲ್ಲ ಇಲ್ಲಿ ಒಂದು ಮಾಧ್ಯಮ ಮುಖಾಂತರ ಪ್ರೆಸ್ ಮೀಟ್ ಕೊಡ್ತಾ ಇದ್ದೀರಿ. ಇಲ್ಲ ಅಂತ ಹೇಳಿದ್ರೆ ನಾವು ಎ ಪಿ ಎಮ್ ಸಿ ಎರಡು ಬಂಗಾರ ನಮ್ಮ ಕೆ ಜಿ ಎಫ್ ಸಾರಿ ನಮ್ಮ ಕೋಲಾರಲ್ಲಿ ಎಲ್ಲಿದೆಯೋ ಅಲ್ಲೇ ಕೇಂದ್ರ ಸ್ಥಾನದಲ್ಲಿ ಬಂದು ನಾವು ನಿಜವಾಗ್ಲೂ ವಿರು ನಿಮ್ಮ ವಿರುದ್ಧ ಧರಣಿ ಮಾಡಿ ಆ ಅಗೌರವದಂಥ ಹೋರಾಟವನ್ನು ಮಾಡೋದಕ್ಕೂ ನಾವು.
ನಾನು ಚಂದ್ರಶೇಖರ್ ಅಂತ ಮಾತಾಡ್ತೀನಿ, ಕರ್ನಾಟಕ ದಲಿತ ಜನಸೇನೆ ಜಿಲ್ಲಾಧ್ಯಕ್ಷ ಮಾತಾಡ್ತೀನಿ. ಇವಾಗ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಸುಮಾರು ಬೆಳೆಗಳನ್ನ ಬೆಳೆದು ನಮ್ಮ ಕೋಲಾರ ಜಿಲ್ಲೆ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಇದೆ ಅಂತ ನಂಬ್ಕೊಂಡು ನಾವು ಆಫೀಸರ್ಸ್ ನಂಬ್ಕೊಂಡು ಮ ಮಂಡಿಗಳವ್ರನ್ನ ನಂಬ್ಕೊಂಡು ಬೆಳೆ ಮಾಡಿ ಕಟಾವು ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ ನಂಬಿಕೆಯಿಂದ. ಇವ್ರು ನಂಬಿಕೆ ದ್ರೋಹ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಇವರು ಬರೀ ಬರೀ ಚೆಸ್ ಚೆಸ್ ಕಟ್ಟದೇ ಇರೋದಕ್ಕೆ ಪ್ರಶ್ನೆ ಮಾಡಿದ್ದಕ್ಕೆ ವಿಜಯಲಕ್ಷ್ಮಿ ಅನ್ನೋ ಒಂದು ಆಫೀಸರ್ನ ಸುಮಾರು ಆರೋಪಗಳು ಮಾಡ್ತಾ ಇದ್ದಾರೆ. ಆ ಆರೋಪಗಳೆಲ್ಲ ಇರಲಿ, ಸದ್ಯಕ್ಕೆ ನಿಮ್ಮ ಆರೋಪಗಳೆಲ್ಲ ಕೈ ಬಿಟ್ಟು ದಯವಿಟ್ಟು ರೈತರಿಗೆ ಅನುಕೂಲ ಮಾಡಿಕೊಡಿ. ರೈತರುಗಳನ್ನ ಚೆಸ್ ನಿಮ್ಮ ಚೆಸ್ಗಳಿಗೆ ಚೆಸ್ ಕಟ್ಟು ಕಟ್ಟಬೇಕು ಅಂತ ಕೇಳಿದ್ದಕ್ಕೆ ನೀವು ಆರೋಪಗಳು ಮಾಡ್ತಾ ಇದ್ದಾರೆ ಅಂದರೆ ನಾವು ಇಲ್ಲಿ ರೈತರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಸುಮಾರು ಕಷ್ಟಪಟ್ಟು ನಾವು ಬೆಲೆಗಳು ಮಾಡಿ ಅಲ್ಲಿ ತೊಗೊಂಡ್ಬಂದು ಮಾರ್ಕೆಟಿಗೆ ಬಂದು ಎಲ್ಲ ಮಾಡ್ಕೊತಾರೆ. ನಿಮ್ಮ ಕಮಿಷನ್ಗಳಿಗೆ ನಿಮ್ಮ ದಂಧೆಗಳು ಮಾಡ್ಕೊಳಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ವಿಜಯಲಕ್ಷ್ಮಿ ಆರೋಪ ಮಾಡ್ತಾ ಇದ್ದಾರೆ ಅಂದರೆ ಒಂದು ದಲಿತ ಮಹಿಳೆಗೆ ಇಷ್ಟೊಂದು ಕಿರುಕುಳ ಕೊಡೋದು ಸರಿ ಇಲ್ಲ. ಇದು ಹಿಂಗೆ ಮುಂದುವರೆದ್ರೆ ನಾವು ಜಿಲ್ಲೆಯಾದ್ಯಂತ ಮತ್ತು ಕೆ ಜಿ ಎಫ್ ತಾಲೂಕಿನಲ್ಲಿ ಬಂಗಾರಪೇಟೆ ಎಲ್ಲ ಐದು ತಾಲೂಕಲ್ಲೂ ಎಲ್ಲ ನಮ್ಮ ಸಂಘಟನೆಯವರು ಒಂದಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಪುಟ್ಟರಾಜ್ ಅವರೇ, ಒಂದು ಸತೀಶ್ ಅವರೇ, ನಿಮಗೆ ಏಕವಚನದಲ್ಲಿ ಮಾತಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ಅವರೇ ಅಂತ ಹೇಳ್ತಾ ಇದ್ದೀವಿ, ಗೌರವದಿಂದ ಹೇಳ್ತಾ ಇದ್ದೀವಿ. ಆ ಗೌರವನ ಉಳಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರಾಂಗ್ ಲ್ಯಾಂಗ್ವೇಜಲ್ಲಿ ಮಾತಾಡಬೇಕಾಗ್ತದೆ. ಲ್ಯಾಂಗ್ವೇಜ್ ಚೇಂಜ್ ಆಗೋದು ಬೇಡ. ನಿಮ್ಮ ಗೌರವ ಧಕ್ಕೆ ತರ್ದಂಗೆ ಇರೋಂಗಿದ್ರೆ ಅಯ್ಯಮ್ಮ ಯಾರು ವಿಜಯಲಕ್ಷ್ಮಿ ಅಂತ ಯಾರಿದ್ದಾರೆ ಆಫೀಸರ್ಸ್ನ ಅವ್ರಿಗೆ ಒಂದು ಏನು ಕಮ್ ನಮ್ಮ ಕಮಿಷನ್ ನಿಲ್ಲಿಸ್ಬಿಟ್ಟು ಅಲ್ಲಿ ಮಾರ್ಕೆಟ್ ಅಡಿಯಲ್ಲಿ ಏನು ಕಾನೂನು ಮಾರ್ಕೆಟ್ ಅಡಿಯಲ್ಲಿ ಇದೆ, ಏನು ಕಂಡೀಷನ್ಸ್ನಲ್ಲಿ ಅದು ನಡ್ಕೊಂಡು ಹೋದರೆ ಸರಿ ಇರ್ತದೆ ನಮ್ಗೆ ರೈತರು.